ಸರ್, ರಾಷ್ಟ್ರಪತಿಗಳ ಬಳಿ ದೂರು ಕೊಡೋ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ?
ಇಲ್ಲ, ಅದೇ ಚರ್ಚೆ. ಸಿ, it is also ಏನಾಗಿದೆ ಅಂತಂದರೆ, all options are opened, all options are opened.
Sir, ಈಗ ರಾಜ್ಯಪಾಲರು ಹಲವು ಬಿಲ್ಗಳನ್ನ ವಾಪಸ್ ಕಳಿಸಿದ್ದಾರೆ ಅಂತ ಮಾಹಿತಿ.
ರಾಜ್ಯಪಾಲರು ಸರ್ ಪ್ರಮುಖ ವಿಧೇಯಕಗಳನ್ನ ಹಿಂದೆ ಕಳಿಸ್ಕೊಟ್ಟಿದ್ದಾರೆ. ರಾಜ್ಯಪಾಲರು ಪ್ರಮುಖ ವಿಧೇಯಕಗಳನ್ನ ಹಿಂದೆ ಕಳಿಸ 11 ವಿಧೇಯಕಗಳನ್ನ ಹಿಂದೆ ಕಳಿಸ್ಕೊಟ್ಟಿದ್ದಾರೆ.
ಇದ್ರಲ್ಲಿ ಸಂಘರ್ಷನ ಸರ್?
ಯಾವುದು ಈಗ ಆರು ಬಿಲ್ಗಳನ್ನು ವಾಪಸ್ ಕಳಿಸಿದ್ದಾರೆ.
ಅವಕ್ಕೇನು ಉತ್ತರ ಉತ್ತರ ಉತ್ತರ
ಮತ್ತೆ ನಾವು ಅದನ್ನು ಸರ್ಕಾರ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ಮುಂದಿನ ಕ್ರಮ ತಗೋತೀವಿ.
ಅಲ್ಲ ಸರ್, ಸಂಘರ್ಷ ಶುರು ಆಯ್ತಾ ಅಂತ ಸರ್ ಇದು ಈ ಕಾರಣ
ಕೆಲವು ಉತ್ತರ ಕೇಳಿದ್ದಾರೆ.
ರಾಜಭವನ ಮತ್ತು ಸರ್ಕಾರದ ಸಂಘರ್ಷ ಆರಂಭ ಆಯ್ತಾ ಅಂತ.
ದುರುದ್ದೇಶಪೂರ್ವ.
ನಾನು ಈಗ ಲೆಜಿಸ್ಲೇಟಿವ್ ಪಾರ್ಟ್, I mean ಲೆಜಿಸ್ಲೇಚರ್ನಲ್ಲಿ ಪಾಸಾಗಿರ್ತಕ್ಕಂಥ ಬಿಲ್ಲುಗಳು, ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಪಾಸಾಗಿರ್ತಕ್ಕಂಥ ಬಿಲ್ಲುಗಳು, ಅವುಗಳನ್ನ ವಾಪಸ್ ಕಳಿಸಿದ್ದಾರೆ. ಕ್ಲಾರಿಫಿಕೇಷನ್ ಏನು ಯಾತಕ್ಕೋಸ್ಕರ ವಾಪಸ್ ಕಳಿಸಿದ್ದಾರೆ ಅಂತದನ್ನು ನೋಡಿ will take a decision in the cabinet.
Bus ದರ ಏರಿಕೆಯ ಪ್ರಸ್ತಾಪ ಇದೆ ಸರ್.
Sir, ಈಗ ಬಸ್ ಟಿಕೆಟ್ ದರ ಏರಿಕೆ ಬಗ್ಗೆ ಚರ್ಚೆಗಳು ನಡೀತಾ ಇದೆ ಸರ್. ಬಸ್ ಟಿಕೆಟ್ ದರ ಹೆಚ್ಚಳದ ಬಗ್ಗೆ ಚರ್ಚೆಗಳು ನಡೀತಾ ಇದೆ.
ಬಸ್ ದರ ಹೆಚ್ಚಳ ಬಗ್ಗೆ ಚರ್ಚೆ ಆಗ್ತಾ ಇದೆ ಸರ್.
ಎಲ್ಲ ನೀವೇ ಏರಿಸ್ಬಿಟ್ಟಿದ್ದೀರಲ್ಲ.
ಇಲ್ಲ ಸರ್, ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ.
ಇಲ್ಲ ಸರ್, ಅಶೋಕ್ ಅವರು ಟ್ವೀಟ್ ಮಾಡಿದ್ರು, ಅದಕ್ಕೆ ರಾಮಲಿಂಗಾರೆಡ್ಡಿ ಸರ್ ಟ್ವೀಟ್ ಮಾಡಿದ್ದಾರೆ ನಿಮ್ಮ ಸರ್ಕಾರ
ಸಿ ನೋಡಮ್ಮ, ಈಗ ನೀರಿನ ದರ ಏರ್ಸಿದ್ರು ಅಂತ ಇನ್ನೂ ಏರ್ಸಿಲ್ಲ, ಅದೊಂದು ಆಲೋಚನೆ ಇದೆ.
ಮಾಡೇ ಮಾಡ್ತೀನಿ ಅಂತ ನಿನ್ನೆ ಸಿಎಂ ಹೇಳಿದ್ದಾರೆ.
ಮಾಡೇ ಮಾಡ್ತೀವಿ. ಭಾಳ ವರ್ಷಗಳಿಂದ ನೀರಿನ ದರ ಏರ್ಸಿಲ್ಲ, ಏನು ಮಾಡಬೇಕು?
ಬಸ್ ದರನೂ
ಅಲ್ಲ, ಏನು ಮಾಡಬೇಕು?
ನೋಡಿ ಸರ್,
ಸಿ, ಅಲ್ಲಿ ಕಷ್ಟದ ಪರಿಸ್ಥಿತಿ ಇದೆ BWSSBನಲ್ಲಿ, ಅದಕ್ಕೆ ಆ ಥರ ಮಾತಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀವಿ, ನಾವು ಇನ್ನೂ ತೀರ್ಮಾನ ತಗೊಂಡಿಲ್ಲ.
ರೈಟ್ಸ್.
ಇವತ್ತು ಪ್ರತಿಭಟನೆ ನಡೆಸ್ತಾ ಇದೆ ಸರ್, KPSC ಎಕ್ಸಾಮ್ದು
ಗೊಂದಲ ಏನೂ ಇಲ್ಲ. ಕೆಲವು ಜನ ಅದನ್ನು ಮುಂದಕ್ಕೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ.
ಪ್ರತಿಭಟನೆ ಆಗ್ತಾ ಇದೆ ಸರ್.
ನಾವು ಈಗ ಮುಂದಕ್ಕೆ ಹಾಕೋಂಗಿಲ್ಲ. ಒಂದು ಪತ್ರಿಕೆ ಮಾತ್ರ, ಒಂದು ಪತ್ರಿಕೆ ಯಾವುದದು ಜನ್ಮಾಷ್ಟಮಿ ದಿನ ಇದೆಯಲ್ಲ, ಆ ಪತ್ರಿಕೆ ಮಾತ್ರ ಬದಲಾವಣೆ.
ಸರ್ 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 CET ಮಕ್ಕಳದ್ದು ಇನ್ನೂ ಕೂಡ ಏನೋ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.